ವೀಕ್ಷಕರೇ ನಮಸ್ಕಾರ. ಇಂದು ಎಂ ಸಿ ಜಿ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ನಡೆದ ಐದನೇ ಟೆಸ್ಟ್ ಪಂದ್ಯದಲ್ಲಿ ಭಾರತ ತಂಡವು ಸೋಲುವ ಹಂತದಲ್ಲಿತ್ತು. ಇನ್ನು ವೀಕ್ಷಕರೇ, ಈ ಒಂದು ಹಂತದಿಂದ ಭಾರತ ತಂಡದ ಪರವಾಗಿ ಆರ್ಭಟಿಸಿದ ರಿಷಬ್ ಪಂತ್ ಅವರು ಹೊಸ ದಾಖಲೆ ನಿರ್ಮಿಸಿದರು. ಹೌದು ವೀಕ್ಷಕರೇ, ಮುನ್ನೂರ ಅರವತ್ತು ವರ್ಷಗಳ ದಾಖಲೆ ಸಮೇತ ರಿಷಬ್ ಪಂತ್ ಅವರು ಮುರಿದು ಹಾಕಿದ್ದಾರೆ. ಇನ್ನು ವೀಕ್ಷಕರೇ, ಟೆಸ್ಟ್ನಲ್ಲಿ ಟಿ ಟ್ವೆಂಟಿಯಂತೆ ಬ್ಯಾಟಿಂಗ್ ಬೀಸುವ ಮೂಲಕ ಇದೀಗ ರಿಷಬ್ ಪಂತ್ ಅವರು ಐದನೇ ಟೆಸ್ಟ್ ಪಂದ್ಯದ ಡೇ ಒನ್ನಲ್ಲೇ ಅಬ್ಬರಿಸಿದ್ದಾರೆ. ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಹೈಲೈಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ಅಪ್ಪಟ ರಿಷಬ್ ಪಂತ್ ಅವರ ಫ್ಯಾನ್ಸ್ ಆಗಿ ಕಂಡು ಬಂದಲ್ಲಿ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹಾಗೆ ವೀಕ್ಷಕರೇ, ಈ ಐದನೇ ಟೆಸ್ಟ್ ಪಂದ್ಯದಲ್ಲಿ team india ತಂಡವು ಗೆದ್ದು ಬೀಗುತ್ತದೆ ಅಂದರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಪ್ರತಿಯೊಬ್ಬರೂ ಕೂಡ ಎಸ್ ಎಂದು ಟೈಪ್ನ ಮಾಡಿ ನಿಮ್ಮ ಅತ್ಯಮೂಲ್ಯವಾದ ಕಾಮೆಂಟ್ಸ್ಗಳನ್ನು ತಿಳಿಸಿ. ಮತ್ತು ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಭಾರತ ಹಾಗೂ ಆಸ್ಟ್ರೇಲಿಯಾ ನಡುವಿನ ಐದನೇ ಟೆಸ್ಟ್ ಪಂದ್ಯವು ಇಂದು ಸಿಡ್ನಿ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ಜರುಗಿದೆ. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ team india ತಂಡವು ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಆಯ್ದುಕೊಂಡಿತು. ಹೌದು ವೀಕ್ಷಕರೇ, ಬ್ಯಾಟಿಂಗ್ ಮಾಡಿದಂಥ team india ತಂಡವು ಇದೀಗ ಅಲ್ಪ ಮೊತ್ತಕ್ಕೆ ಡೇ ಒನ್ನಲ್ಲೇ ತತ್ತರಿಸಿದೆ. ಹೌದು, ಎಪ್ಪತ್ತೆರಡು ಪಾಯಿಂಟ್ ಎರಡು ಓವರ್ಗಳಲ್ಲಿ ನೂರ ಎಂಬತ್ತೈದು ರನ್ಸ್ಗಳಿಗೆ ಭಾರತ ತಂಡವು ಡೇ ಒನ್ನಲ್ಲೇ ಆಲ್ಔಟ್ ಆಗಬೇಕಾಯಿತು. ಹೌದು ವೀಕ್ಷಕರೇ, team india ತಂಡದ ಪರವಾಗಿ ಓಪನಿಂಗ್ ಕ್ರಮಾಂಕದಲ್ಲಿ ಬ್ಯಾಟಿಂಗ್ಗೆ ಬಂದಿದ್ದ ಯಶಸ್ವಿ ಜೈಸ್ವಾಲ್ ಅವರು ಹತ್ತು ರನ್ ಸಿಡಿಸಿದರೆ, ಇತ್ತ ವೀಕ್ಷಕರೇ ಕೆ ಎಲ್ ರಾಹುಲ್ ಅವರು ಕೇವಲ ನಾಲ್ಕು ರನ್ ಗಳಿಸಿದರು. ಇನ್ನು ವೀಕ್ಷಕರೇ, ಈ ಕೊನೆಯ ಟೆಸ್ಟ್ ಪಂದ್ಯದಲ್ಲಿ ಚಾನ್ಸ್ ಪಡೆದುಕೊಂಡಿದ್ದ ಶುಭ್ಮನ್ ಗಿಲ್ ಅವರು ಇಪ್ಪತ್ತು ರನ್ ಸಿಡಿಸಿದರೆ, ವಿರಾಟ್ ಕೊಹ್ಲಿ ಅವರು ಕೇವಲ ಹದಿನೇಳು ರನ್ ಗಳಿಸಬೇಕಾಯಿತು. ಇನ್ನು ವೀಕ್ಷಕರೇ, ನಂತರ ಬಂದಿದ್ದ ರಿಷಬ್ ಪಂತ್ ಅವರು ಈ ಒಂದು ಪಂದ್ಯದಲ್ಲಿ ಟಿ ಟ್ವೆಂಟಿ ಅಂತೆ ಬ್ಯಾಟ್ ಬೀಸುವ ಮೂಲಕ team india ತಂಡಕ್ಕೆ ಆಸರೆಯಾಗಿದ್ದಾರೆ. ಹೌದು ವೀಕ್ಷಕರೇ, ಆಡಿದಂಥ ತೊಂಬತ್ತೆಂಟು ಎಸೆತಗಳಲ್ಲಿ ಸ್ಫೋಟಕವಾಗಿ ಒಂದು ಸಿಕ್ಸರ್ ಹಾಗೂ ಮೂರು ಬೌಂಡ್ರಿ ಸಮೇತ ನಲವತ್ತು ರನ್ ಸಿಡಿಸಿ ಮಿಂಚಿದರು. ವೀಕ್ಷಕರೇ, ಈ ಒಂದು ಬ್ಯಾಟಿಂಗ್ ಪ್ರದರ್ಶನದ ಮೂಲಕ team india ತಂಡವು ಒಂದು ಹಂತಕ್ಕೆ ಡೇ ಒನ್ನಲ್ಲೇ ಸೇಫಾಗಿ ಕಂಡಿತು. ಇನ್ನು ವೀಕ್ಷಕರೇ, ಇವರಿಗೆ ಸಾಥ್ ನೀಡಿದಂಥ ಜಡೇಜಾ ಅವರು ಕೂಡ ಆಡಿದಂಥ ತೊಂಬತ್ತೈದು ಎಸೆತಗಳಲ್ಲಿ ಸ್ಫೋಟಕವಾಗಿ ಇಪ್ಪತ್ತಾರು ರನ್ ಸಿಡಿಸಿದರೆ, ನಾಯಕನಾಗಿರುವ Jasprit bumrah ಅವರು ಈ ಒಂದು ಪಂದ್ಯದಲ್ಲಿ ಆರ್ಭಟಿಸಿದರು. ಹೌದು ವೀಕ್ಷಕರೇ, ಆಡಿದಂಥ ಹದಿನೇಳು ಎಸೆತಗಳಲ್ಲಿ ಒಂದು ಸಿಕ್ಸರ್ ಹಾಗೂ ಮೂರು ಬೌಂಡ್ರಿ ಸಮೇತ ಇಪ್ಪತ್ತೆರಡು ರನ್ ಸಿಡಿಸಿ ಮಿಂಚಿದರು. ವೀಕ್ಷಕರೇ, ಈ ಬ್ಯಾಟ್ಸ್ಮನ್ಗಳ ಇನ್ನಿಂಗ್ಸ್ನ ಮೂಲಕ team india ತಂಡವು ಡೇ ಒನ್ನಲ್ಲೇ ಮೊದಲ ಇನ್ನಿಂಗ್ಸ್ನಲ್ಲಿ ಎಪ್ಪತ್ತೆರಡು ಪಾಯಿಂಟ್ ಎರಡು ಓವರ್ಗಳಲ್ಲಿ ನೂರ ಎಂಬತ್ತೈದು ರನ್ಸ್ ಕಲೆ ಹಾಕುವ ಮೂಲಕ ಇದೀಗ ಆಸ್ಟ್ರೇಲಿಯಾ ತಂಡಕ್ಕೆ ನೂರ ಎಂಬತ್ತಾರು ರನ್ಸ್ಗಳ ಟಾರ್ಗೆಟ್ ಕೊಟ್ಟಿದೆ. ಇನ್ನು ವೀಕ್ಷಕರೇ, ಆಸ್ಟ್ರೇಲಿಯಾ ತಂಡದ ಪರವಾಗಿ ಸ್ಕಾಟ್ ಬೋಲೆಂಡ್ ಅವರು ನಾಲ್ಕು ವಿಕೆಟ್ ಕಬಳಿಸಿ ಮಿಂಚಿದರೆ, ಮಿಚೆಲ್ ಸ್ಟಾರ್ಕ್ ಅವರು ಹಾಕಿದಂಥ ಹದಿನೆಂಟು ಓವರ್ಸ್ಗಳಲ್ಲಿ ಮೂರು ವಿಕೆಟ್ ಕಬಳಿಸಿ ಮಿಂಚಿದರು. ಇನ್ನು ವೀಕ್ಷಕರೇ, ನಾಯಕನಾಗಿರುವ ಪ್ಯಾಟ್ ಕಮಿನ್ಸ್ ಅವರು ಎರಡು ವಿಕೆಟ್ ಕಬಳಿಸಿದರೆ, ನೆಥನ್ ಲೈನ್ ಅವರು ಒಂದು ವಿಕೆಟ್ ಕಬಳಿಸುವ ಮೂಲಕ team india ತಂಡವನ್ನು ಅಲ್ಪ ಮೊತ್ತಕ್ಕೆ ಕಟ್ಟಿಹಾಕಿದ್ದಾರೆ. ಇನ್ನು ವೀಕ್ಷಕರೇ, ಈ ವಿಡಿಯೋದ ಮೇನ್ ಟಾಪಿಕ್ ಏನೆಂದರೆ ರಿಷಬ್ ಪಂತ್ ಅವರು ಐದನೇ ಟೆಸ್ಟ್ ಪಂದ್ಯದಲ್ಲಿ ಸ್ಫೋಟಕವಾಗಿ ನಲವತ್ತು ರನ್ ಗಳಿಸುವ ಮೂಲಕ ಮಿಂಚಿದರು. ಹೌದು ವೀಕ್ಷಕರೇ, ಇವರ ಒಂದು ಆಸರೆಯಿಂದ team india ತಂಡವು ನೂರ ಎಂಬತ್ತೈದು ರನ್ ಗಳಿಸಲು ಶಕ್ತವಾಗಿದೆ. ಇನ್ನು ವೀಕ್ಷಕರೇ, ಈ ಒಂದು ಇನ್ನಿಂಗ್ಸ್ನ ಮೂಲಕ ಇಂದು ಸಿಡ್ನಿ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ರಿಷಬ್ ಪಂತ್ ಅವರು ಹೊಸ ದಾಖಲೆ ಬರೆದರು. ವೀಕ್ಷಕರೇ, ಇದಾಗಿತ್ತು ಐದನೇ ಟೆಸ್ಟ್ ಪಂದ್ಯದ ಮೂರನೇ ಸೆಷನ್ನ ಫುಲ್ ಹೈಲೈಟ್ಸ್.